ಕೆ ವಿ ಅನಸೂಯಮ್ಮ, ಮಾಜಿ ಶಾಸಕರು, chikkaballapura, ಪರಿಶಿಷ್ಟ ಜಾತಿ, ಮಾದಿಗ ಜನಾಂಗದವರು. ಸರಿ, ನಮ್ಮ ಇಡೀ ಕರ್ನಾಟಕದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಇದೆ. ಅದರಲ್ಲಿ ನಮ್ಮ ಪ್ರೀತಿಯ ಮುಖ್ಯಮಂತ್ರಿ ಅವರಿದ್ದಾರೆ, ಡಿ ಕೆ ಶಿವಕುಮಾರ್ ಸಿದ್ದಾರೆ ಸಾರಿದ್ದಾರೆ, ಸಚಿವರೆಲ್ಲ ಇದ್ದಾರೆ, ಎಲ್ಲ ನಮ್ಮ ಕಾಂಗ್ರೆಸ್ ಪಾರ್ಟಿನೇ ಇದೆ. ಮತ್ತು ನಮ್ಮ chikkaballapuraದಲ್ಲಿ ಗೌರವಾನ್ವಿತ ಪ್ರದೀಪ್ ಈಶ್ವರ್ ಶಾಸಕರಾಗಿ ಇದ್ದಾರೆ. ಅವರು ಅವರು ಗುಡಿಸಲಿಂದ ತಗೊಳ್ತಾ ಇದ್ದಾರೆ. ಗುಡಿಸಲಲ್ಲಿರೋರ್ಗೆ, ಬಡವರಿಗೆ, ಈ ಆಕ್ಸಿಡೆಂಟ್ ಆಗಿರೋ ಮಕ್ಕಳಿಗೆ ಪ್ರತಿಯೊಂದರಲ್ಲೂ ಪಾಲನೆ ಮಾಡಿ ರೆಸ್ಪಾನ್ಸ್ ತಗೊಂಡು ವಿದ್ಯಾಭ್ಯಾಸ, ಮುಂದಿನ ಪೀಳಿಗೆಗೆ ವಿದ್ಯಾಭ್ಯಾಸ ಬೇಕು. ಅನೇಕ ಆಂಬುಲೆನ್ಸ್ಗಳನ್ನು ಬಿಟ್ಟು ಆರೋಗ್ಯನ ಪ್ರತಿಯೊಂದನ್ನು ಪ್ರತಿಯೊಂದು ಕೆಲಸಗಳು ಜನರಿಗೆ, ಬಡವ್ರಿಗೆ ಏನು ಬೇಕಂತ ಮಾಡ್ತಾ ಇದ್ದಾರೆ. ಅದಕ್ಕೆ ಅವ್ರಿಗೆ ನಮ್ಮ ಪ್ರದೀಪ್ ಈಶ್ವರ್ ಅವ್ರಿಗೆ ಹಾರ್ಟಿ thanks ಹೇಳ್ತೀವಿ. ಎರಡನೇದಾಗಿ ನಮ್ಮ chikkaballapuraದಲ್ಲಿ ಶಾಸಕರಾಗ್ತಾ ಇರ್ತೀವಿ. ಸುಮಾರು ನಲವತ್ತೈದು ವರ್ಷದಿಂದ ಯಾವಾಗ್ಲೂ ಈ ಥರ ಒ ಬಿ ಸಿ ಗೆದ್ದಿರಲಿಲ್ಲ, ಬಂದಿರಲಿಲ್ಲ, ಪ್ರಾಮುಖ್ಯತೆ ಸಿಕ್ಕಿರಲಿಲ್ಲ. ನಮ್ಮ ಎಮಿನೆಂಟ್ ಪ್ರದೀಪ್ ಈಶ್ವರ್ ಅವರು ಇತಿಹಾಸನ ಸೃಷ್ಟಿ ಚೇಂಜ್ ಮಾಡ್ದಂಗೆ ಪ್ರದೀಪ್ ಈಶ್ವರ್ ಅವರು ಗೆದ್ದು ಬಂದಿದ್ದಾರೆ. ಸೋನಿಯಾ ಗಾಂಧಿ ಹತ್ರ, ನಮ್ಮ ಅನೇಕ ಹೈಕಮಾಂಡ್ ಅವ್ರ ಜೊತೆ ಮತ್ತು ಇಲ್ಲಿ ರಾಜ್ಯದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರ ಜೊತೆ, ಡಿ ಕೆ ಶಿವಕುಮಾರ್ ಜೊತೆ, ಎಲ್ಲ ಸಚಿವರ ಜೊತೆ, ಎಲ್ಲ ಜೊತೆನೂ ತುಂಬ ಹೊಂದಿಕೊಂಡು ಬ್ರಿಲಿಯಂಟಾಗಿ ನಮ್ಮ ಒ ಬಿ ಸಿ ಗ್ರೂಪಲ್ಲಿ ಇವಾಗ chikkaballapuraದಲ್ಲಿ ಗೆದ್ದಿದ್ದಾರೆ. ನಾವು ಮರೆತೇ ಆಗಿದ್ವಿ, chikkaballapuraಕ್ಕೆ ಮಿನಿಸ್ಟ್ರದ್ದು ಸಚಿವರದ್ದು ಬಂದೇ ಇಲ್ಲ ಇದುವರೆಗೂ. ನಮ್ಮ ವಿಶ್ವೇಶ್ವರಯ್ಯ ಇದ್ದಾರೆ, ಒಳ್ಳೆ ಇತಿಹಾಸ chikkaballapuraಕ್ಕಿದೆ. ಆದ್ದರಿಂದ ಇವಾಗ ಒಂದು ಚಾನ್ಸ್ ನಮ್ಮ ಕಾಂಗ್ರೆಸ್ಸಿಂದ ಬಂದೈತೆ. ನಮ್ಮ ಪ್ರೀ ಪ್ರದೀಪ್ ಈಶ್ವರ್ ಒಳ್ಳೆ ಹುಡುಗ, ಎಲ್ಲರನ್ನೂ ಹೊಂದ್ಕೊಂಡು ಎಲ್ಲರಿಗೂ ಚೆನ್ನಾಗಿದ್ದಾರೆ. ಇಂಥವ್ರಿಗೆ ಇನ್ನೂ ಹೆಚ್ಚಿನ ಕೆಲಸಗಳು ಮಾಡೋಕ್ಕೋಸ್ಕರ ನೀವು ಈಗ ಮುಂಬರುವ ಸಚಿವರ ಸಂಪುಟ ವಿಸ್ತರಣೆ ಬರುತ್ತೆ, ಅದರಲ್ಲಿ ದಯವಿಟ್ಟು ನಮ್ಮ ಕಾಂಗ್ರೆಸ್ನ ನಾವು ಕೇಳ್ಕೊತೀವಿ. ನಮ್ಮ ಪ್ರದೀಪ್ ಈಶ್ವರ್ಗೆ ಈ ಸಲ ಸಚಿವ ಸಂಪುಟದಲ್ಲಿ ಮಿನಿಸ್ಟ್ರಾಗಿ ನೀವೆಲ್ಲ ಆಶೀರ್ವಾದ ಮಾಡಬೇಕು ಅಂತ ನಾನು, ನಮ್ಮ ನಾರಾಯಣಮ್ಮ ಪ್ರಾಧಿಕಾರದ ಮೆಂಬರು ಮತ್ತು ಸೀನಾ, ನಮ್ಮ ಡ್ಯಾನ್ಸ್ ಸೀನಾ ಹಾಗೂ ಕುರುಬ ಸಂಘದ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರಾದ ಲಕ್ಷ್ಮಣ್ರವರು ನಾವು ಇನ್ನು ಅನೇಕರು ನೆಕ್ಸ್ಟು ಮತ್ತೆ ಇದೇ ಥರ ಕೇಳ್ಕೊತೀವಿ. ದಯವಿಟ್ಟು ಈ ಸಲ chikkaballapurಕ್ಕೆ ಸಚಿವ ಸ್ಥಾನ ಬರಬೇಕು ಅಂತ ನಾವೆಲ್ಲ ಕೇಳ್ತೀವಿ. ತುಂಬ ವರ್ಷಗಳಾಗಿದೆ, ಮತ್ತೆ ಮತ್ತೆ ಕೇಳ್ಕೊತಾ ಇದ್ದೀವಿ. ಪ್ರದೀಪ್ ಈಶ್ವರ್ ಅವ್ರಿಗೆ ಸಚಿವ ಸ್ಥಾನ ಕೊಡಿ. ನಲವತ್ತೈದು ವರ್ಷದಿಂದ ಇಲ್ಲ. ಇಲ್ಲಿ O B C ಜನಾಂಗ ತುಂಬ ಇದ್ದಾರೆ, ತುಂಬ ಸಹಾಯ ಮಾಡಿದ್ದಾರೆ. ಅವ್ರಿಗೆ ಪ್ರಾಮುಖ್ಯತೆ ಕೊಟ್ಟಂಗಿರುತ್ತೆ ರಾಜ್ಯದಲ್ಲಿ. ಅದಕ್ಕೆ O B C ಅವ್ರಿಗೆ ನಮ್ಮ ಪ್ರದೀಪ್ ಈಶ್ವರ್ಗೆ ಕೊಡಬೇಕಂತ ನಮ್ಮ ಸಚಿವರನ್ನ, ಮುಖ್ಯಮಂತ್ರಿನ, ಡಿ ಕೆ ಶಿವಕುಮಾರ್ ಸರ್ನ, ಹೈಕಮಾಂಡ್ನ ಎಲ್ಲ ಕೇಳ್ಕೊತೀವಿ. ನಮಸ್ಕಾರ.
ನನ್ನ ಹೆಸರು ನಾರ ನನ್ನ ಹೆಸರು ನಾರಾಯಣಮ್ಮ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ಈಗ ಪ್ಲಾನಿಂಗ್ ಸದಸ್ಯರು, ಆಮೇಲೆ ಎಮ್ ಎಲ್ ಎಗೆ ನಿಂತು ಸೋತ ಅಭ್ಯರ್ಥಿ. ಈಗ ಸಂಪುಟ ಹತ್ತಿರದಲ್ಲೇ ಇವಾಗ ವಿಸ್ತರಣೆ ಆಗುವಂಥ ಸಂಭವ ಉದ್ಭವ ಆಗ್ತಾ ಇದೆ. chikkaballapurದಲ್ಲಿ ನಾನು ತೊಂಬತ್ನಾಲ್ಕರಲ್ಲಿ ಎಮ್ ಎಲ್ ಎಗೆ ನಿಂತು ಸೋತಾಗ ನನಗೆ ಕಂಡಂಗೆ ಸಿ ವೆಂಕಟರಾಯಪ್ಪ ಅವ್ರಿಗೆ ಒಂದು ಸಲ ಅವರು ಎಮ್ ಎಲ್ ಎ ಆದಾಗ ಅವ್ರ ಪರವಾಗಿ ಮಿನಿಸ್ಟ್ರ್ಗಿರಿ ಕೇಳೋಕ್ಕೆ ನಾವು ಇವ್ರಿಗೆ ಇವ್ರ ಹತ್ರಕ್ಕೆ ಹೋಗಿದ್ವಿ. ಯಾರ ಹತ್ರ? ವೀರಪ್ಪ ಮೊಯ್ಲಿ ಅವರು ಸಿ ಎಮ್ ಆಗಿದ್ದಾಗ. ಅಲ್ಲಿಂದ ಇಲ್ಲಿವರೆಗೂ ಕೂಡ ಅಹಿಂದ ವರ್ಗದಲ್ಲಿ ಆಗಿರ್ತಕ್ಕಂಥ ಯಾವ ಎಮ್ ಎಲ್ ಎಗೂ ಕೂಡ ಒಂದು ಸಚಿವ ಸ್ಥಾನ ಇದುವರೆಗೂ chikkaballapurಕ್ಕೆ ನೀಡಿಲ್ಲ. ರಿಸರ್ವ್ ಕಾನ್ಸ್ಟಿಟ್ಯೂಯೆನ್ಸಿ ಬಂದಾಗ ಮಾಜಿ ಸಚಿವರು ದಿವಂಗತ ರೇಣುಕಾ ರಾಜೇಂದ್ರನವ್ರಿಗೆ ಕೊಟ್ಟಿದ್ದರು. ಆ ತದನಂತರ ಬೇರೆ ಯಾರಿಗೂ ಕೂಡ ನಮ್ಮ chikkaballapura ಕ್ಷೇತ್ರದಲ್ಲಿ ಸಚಿವ ಸ್ಥಾನ ಕೊಟ್ಟಿಲ್ಲ. ಈಗ ನಮ್ಮ ಜನಪ್ರಿಯ ಶಾಸಕರಾದಂಥ ಪ್ರದೀಪ್ ಈಶ್ವರ್ ಅವರು ಕೂಡ ಒಳ್ಳೆ ಯುವ ಉತ್ಸಾಹಿ. ಇವಾಗ ಅವರ ಅನೇಕ ಒಂದು ಕಾರ್ಯಕ್ರಮಗಳನ್ನು ಇವತ್ತು chikkaballapurದಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲೇ ಇಲ್ಲದೇ ಇರತಕ್ಕಂಥ ಮಾದರಿಯಾಗಿ ಇವತ್ತು ಒಂದು ಕಾರ್ಯಕ್ರಮಗಳನ್ನು ರೂಪಿಸ್ತಾ ಇದ್ದಾರೆ. ಅದು ಎಂಥ ಕಾರ್ಯಕ್ರಮ ಅಂತಂದರೆ, ಇವತ್ತೊಂದು ಹಿಂದಿನ ಕಾಲದಲ್ಲಿ ಮೊದಲು ಹೇಳ್ತಾ ಇದ್ರು ಏನು ಅಂತಂದ್ರೆ ಮನೆ ಮನೆಗೂ ಭೇಟಿ ಥರ. ಈಗ ಅದೇ ಒಂದು ಪುನರುಚ್ಚಾರಣೆ ಮಾಡ್ಕೊಂಡು ಇವಾಗ ಪ್ರದೀಪ್ ಈಶ್ವರ್ ಅವರು ಪ್ರತಿ ಮೂವತ್ತೆರಡು ಡಿಪಾರ್ಟ್ಮೆಂಟ್ ಏನಿದೆ ಇಲಾಖೆವಾರು ಎಲ್ಲರನ್ನೂ ಆಯತ್ತಾಯ ಒಂದು ವಿಲೇಜ್ಗೆ ಕರ್ಕೊಂಡೋಗಿ ಅಲ್ಲೇ ಆ ಸ್ಥಳದಲ್ಲೇ ಯಾರಿಗೇನು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರು ಮುದುಕೀರು ಕೂಡ ಒಬ್ಬ ಎಮ್ ಎಲ್ ಎ ನೋಡ್ಬೇಕಂತ ಒಂದು ಆಸೆ ಇದ್ದಾಗ ಅವರು ಟೌನ್ಗೆ ಬರೋಕ್ಕಾಗಲ್ಲ, ತಾನು ಹುಡ್ಕೊಂಡು ಬರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ತಾನೇ ಒಂದು ವೋಟರ್ಸ್ ಕೊಟ್ಟಿರ್ತಕ್ಕಂಥವ್ರ ಕಡೆನೇ ಹುಡ್ಕೊಂಡೋಗಿ ಅಲ್ಲಿ ಆ ಸಾಧ್ಯವಾದಷ್ಟು ಅಲ್ಲಿ ಆಗುವಂಥ ಕೆಲಸಗಳೇನಿದ್ರು ಅಲ್ಲೇ ಪರಿಹರಿಸ್ತಾ ಇದ್ದಾರೆ. ಆಗದೇ ಇರೋದಕ್ಕೆ ಕಾಲಾವಕಾಶವನ್ನು ಅವರು ಕಲ್ಪಿಸ್ತಾ ಇದ್ದಾರೆ. ಇದು ಪ್ರತಿಯೊಬ್ಬರಿಗೂ ಇವಾಗ chikkaballapura ಕ್ಷೇತ್ರದ ಜನತೆಗೆ ಒಂದು ಅಚ್ಚುಮೆಚ್ಚಿನ ಒಂದು ಕಾರ್ಯಕ್ರಮ ಇದು. ನಾಳೆ ಚಿ ತಾಲೂ ಇದು ಕರ್ನಾಟಕ ರಾಜ್ಯ ಅಂತ ಕೂಡ ಇದು ಒಂದು ಈ ಒಂದು ಕಾನ್ಸೆಪ್ಟು ಮಾದರಿಯಾಗಿ ಹೊರಹೊಮ್ಮಬಹುದು ನಾಳೆ, ಇವತ್ತಲ್ಲ ನಾಳೆ. ಆ ಒಂದು ಕೊಡುಗೆಯನ್ನು ಕೊಡ್ತಕ್ಕಂಥ ಪ್ರದೀಪ್ ಈಶ್ವರು ಇವಾಗ ಎಷ್ಟೋ ಜನ ಕೊರೋನಾ ಸ ಕಾಲದಲ್ಲಿ ಎಷ್ಟೋ ಜನ ಪ್ರಾಣಗಳು ಕಳ್ಕೊಂಡ್ರು. ಯಾಕೆ ಕಳ್ಕೊಂಡ್ರು ಅಂದರೆ ಅವ್ರಿಗೆ ಸರಿಯಾದ ಒಂದು ವ್ಯವಸ್ಥಿತವಾದ ಚಿಕಿತ್ಸೆ ಇವತ್ತು, ಆಮೇಲೆ ಆಂಬುಲೆನ್ಸಲ್ಲಿ ಸರಿಯಾದ ವೆಂಟಿಲೇಟ್ ಮಿಷಿನ್ ಇಲ್ಲದೆ ಇರೋದಕ್ಕೆ ಎಷ್ಟೋ ಜನ ಪ್ರಾಣ ಕಳ್ಕೊಂಡಂಥ ಸಂದರ್ಭಗಳು ಕೂಡ ನಾವು ಇತ್ತೀಚೆಗೆ ನೋಡಿದ್ದೀವಿ. ಅಂಥದ್ರಲ್ಲಿ ಇವತ್ತು ಹತ್ತು ಆಂಬುಲೆನ್ಸು, ಅಮ್ಮ ಆಂಬುಲೆನ್ಸ್ ಅವ್ರ ತಾಯಿ ಒಂದು ಹೆಸರಿನ ಮೇಲೆ ಅವ್ರ ತಾಯಿ ಏನು ಅಕಾಲ ಮರಣ ಹೊಂದಿದ್ರು ಅದು ಪ್ರತಿ ಯಾರಿಗೆ ಅದು ಬೇಕಾಗಿಲ್ಲ, ಯಾರೂ ಆ ಥರ ಪ್ರಾಣ ಕಳ್ಕೋಬಾರ್ದು ಅನ್ನೋ ಒಂದೇ ಉದ್ದೇಶದಿಂದ ಅವರು ಹತ್ತು ಆಂಬುಲೆನ್ಸು ಅಮ್ಮ ಅವ್ರ ಹೆಸರಲ್ಲಿ ಬಿಟ್ಟರು. ಮತ್ತು ಇತ್ತೀಚೆಗೆ ವೆಂಟಿಲೇಟ್ ಇರ್ತಕ್ಕಂಥ ಅಪಘಾತ ಆದ ಸನ್ನಿವೇಶದಲ್ಲಿ ಅವರಿಗೆ ಒಂದು ಸೂಕ್ತವಾದ ಚಿಕಿತ್ಸೆ ದೊರೀಬೇಕು ಅಂತೇಳ್ಬಿಟ್ಟು ಒಂದು ಐದು ಹೈಟೆಕ್ ಆಂಬುಲೆನ್ಸ್ಗಳು ಅವರ ಒಂದು ಸ್ವಂತ ಅನುದಾನದಲ್ಲಿ ಬಿಟ್ಟಿದ್ದಾರೆ. ಅದ್ರ ಜೊತೆಗೆ ಶಾಲಾ ಮಕ್ಕಳಿಗೆ ವರ್ಷಕ್ಕೊಂದ್ಸಲ ಎಲ್ಲ ಕಾ ಶಾಲಾ ಮಕ್ಕಳಿಗೂ ಕೂಡ ಬಟ್ಟೆ ವಿತರಣೆ ಅವರ ಒಂದು ಸ್ವಂತ ಹಣದಲ್ಲೇ ಬಿಟ್ಟಿದ್ದಾರೆ. ಆಮೇಲೆ ಇತ್ತೀಚಿನ ಪ್ರತಿ ಹಳ್ಳಿಗೂ ಕೂಡ ಅವರು ಹೋದಾಗ, ಇಲಾಖಾವರು ಹೋದಾಗ ಪ್ರತಿ ಹಳ್ಳಿಗೂ ಕೂಡ ಮೊದಲು ನಾನು ಒಂದು ನನಗೆ ವೋಟಿಂಗ್ ಪವರ್ ಬಂದಾಗ್ಲಿಂದ ಯಾರೂ ಕೂಡ ಗೆದ್ದಿರ್ತಕ್ಕಂಥ ಯಾವ ರಾಜಕಾರಣಿ ಕೂಡ ಕಾಲೋನಿಗಳಿಗೆ ಹೆಜ್ಜೆ ಇಡ್ತಾ ಇರಲಿಲ್ಲ. ಯಾಕೆ ಇಡ್ತಾ ಇರಲಿಲ್ಲ ಅಂದರೆ ಅವ್ರೊಂಥರ ಸ್ಲಮ್ಮು ಸ್ಲಮ್ಮು ಜನ, ಅವ್ರಿಗೆ ನಾಗರಿಕತೆ ಗೊತ್ತಿರಲ್ಲ, ಆ ನಾಗರಿಕತೆ ಗೊತ್ತಿಲ್ಲದೆ ಇರೋ ಕಡೆ ನಾವು ಹೋಗ್ಬಾರ್ದು ಅನ್ನೋ ಒಂದು ಉದ್ದೇಶನ ಅಥವಾ ಬೇರೆ ಏನೋ ಇಡ್ತಾ ಇಲ್ಲ. ಆದರೆ ಇವರು ಅಂಬೇಡ್ಕರ್ ಒಂದು ಸಿದ್ಧಾಂತವನ್ನು ಪಾಲನೆ ಮಾಡಿಕೊಂಡು ಇವತ್ತು ಪ್ರತಿ ಹಳ್ಳಿಗೂ ಹೋದ ತಕ್ಷಣ ಎಲ್ಲಿ ಕಡು ಬಡವರು ಇರ್ತಾರೆ, ಎಲ್ಲಿ ಸ್ಲಮ್ಗಳಿರ್ತದೆ, ಎಲ್ಲಿ ಅನಾಹುತ ಇರ್ತದೆ, ಅಲ್ಲಿಗೆ ಫಸ್ಟ್ ವಿಸಿಟ್ ಕೊಟ್ಟು ಅವ್ರ ಹತ್ರಲ್ಲಿ ಕೂತು ಮಾತುಕತೆಯಲ್ಲಿ ಸಮಾಲೋಚನೆ ಮಾಡ್ತಾರೆ. ಇದು ಅವ್ರ ಫಸ್ಟನೇ ಒಂದು ಅಭಿವೃದ್ಧಿ ಅಂತಲೇ ಹೇಳಬೇಕು. ಈ ಥರ ಒಂದು ಅಭಿವೃದ್ಧಿ. ಆಮೇಲೆ ಎಜುಕೇಷನ್ಗೆ, ವಿದ್ಯಾಭ್ಯಾಸಕ್ಕೆ ಹೆಚ್ಚಿನ ಒಂದು ಪ್ರೋತ್ಸಾಹವನ್ನು ಅವರು ಕೊಡ್ತಾ ಇದ್ದಾರೆ. ಪ್ರತಿಯೊಂದು ಏನು ಇಲ್ಲಿ ಜಾತಿ ಭೇದ ಅನ್ನೋದಿಲ್ಲ, ಪಕ್ಷಿ ಭೇದ ಇಲ್ಲ, ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಕೂಡ ಅವ್ರದ್ದೇ ಆದಂಥ ಒಂದು ಕೊಡುಗೆ ಇವತ್ತು ವಿದ್ಯಾರ್ಥಿ ಒಂದು ಶಿಕ್ಷಣ ಕ್ಷೇತ್ರಕ್ಕೆ ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ಆರೋಗ್ಯ ಕ್ಷೇತ್ರಕ್ಕೂ ಕೂಡ ಅವರು ಹೆಚ್ಚಿನ ಒಂದು ಕಾಳಜಿ ವಹಿಸ್ತಾ ಇರೋದ್ರಿಂದ ಈಗ ಸಂಪುಟ ಏನು ವಿಸ್ತರಣೆ ಆಗುತ್ತೆ, ಆ ಒಂದು ಸಂಪುಟ ವಿಸ್ತರಣೆಯಲ್ಲಿ ಇದುವರೆಗೂ chikkaballapurಗೆ ರಿಸರ್ವೇಷನ್ನಲ್ಲಿ ಬಿಟ್ಟರೆ ಅಹಿಂದ ವರ್ಗದಲ್ಲಿ ಗೆದ್ದಿರ್ತಕ್ಕಂಥ ಯಾರಿಗೇ ಆಗಲಿ ರಿಸರ್ವೇಷನ್ನಲ್ಲೇ ಬಿಟ್ಟು ಯಾರಿಗೇ ಆಗಲಿ ಇದುವರೆಗೂ ಸಂಪುಟದಲ್ಲಿ ಒಂದು ಅವಕಾಶ ಮಾಡಿಲ್ಲ. ಅದರಿಂದ ಯುವ ಉತ್ಸಾಹಿ ಇಷ್ಟೆಲ್ಲ ಮಾದರಿಯಾಗಿ ಎಲ್ಲ ಒಂದು ಜನರ ಒಂದು ಕಷ್ಟ ಸುಖಕ್ಕೆ ನೆರವಾಗಿ ಎಲ್ಲರೂ ಒಂದು ಗಣನೆಗೆ ತಗೊಂಡು ಇವತ್ತು ಪ್ರತಿ ಇವಾಗ ನಾಮಿನಿಗಳು ಪ್ರತಿಯೊಂದು ಜಾತಿ ಜನಾಂಗದವ್ರಿಗೂ ಕೂಡ ನಾಮಿನಿಗಳಲ್ಲಿ ಅವ್ರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದರಲ್ಲಿ ಎರಡನೇ ಮಾತಿಲ್ಲ, ಇನ್ನು ಮಾಡೋಂಥದ್ದಿದೆ. ಆಮೇಲೆ ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಹೆಚ್ಚಿನ ಒಂದು ಪ್ರೋತ್ಸಾಹವನ್ನು ಕೊಡ್ತಾ ಇದ್ದಾರೆ. ಇವತ್ತು ಪ್ರತಿ ಮೀಟಿಂಗಲ್ಲೂ ಇವತ್ತು ಹತ್ತಿಪ್ಪತ್ತು ಜನ ಹೆಣ್ಮಕ್ಳು ಇವತ್ತು ಆಚೆ ಬರ್ತಾ ಇದ್ದಾರೆ ಅಂತಂದರೆ ಅವರ ಒಂದು ತೋರಿಸಿರ್ತಕ್ಕಂಥ ಒಂದು ಕೊಡುಗೆ. ಅದರಿಂದ ಅವ್ರಿಗೆ ಹೆಚ್ಚಿನ ಒಂದು ಸೇವೆಗೆ ಇನ್ನೂ ಅವಕಾಶ ಮಾಡಿಕೊಡ್ಬೇಕಂತ ಹೇಳ್ಬಿಟ್ಟು ನಾವು ಹೈಕಮಾಂಡಲ್ಲಿ ಒತ್ತಡ ಹೇಳ್ತಾ ಇದ್ದೀವಿ. ಅಹಿಂದ ವರ್ಗದವರಿಗೆ.